Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವಾಗ ಹೊರಗಡೆ ಹೋಗಬೇಕು. ಯಾಕಪ್ಪ ಅಂತಂದರೆ GRB Silks ಗೊತ್ತಲ್ಲ, ನಾನು ಲಾಸ್ಟ್ ಟೈಮ್ ಒಂದೆರಡು ವಿಡಿಯೋ ಮಾಡಿದ್ದೆ. ಅವರು ಸೇಲ್ ಹಾಕಿದ್ದೀವಿ ಬನ್ನಿ ಮಾಮ ಅಂತ ಕರೆದಿದ್ದಾರೆ. ಆದ್ದರಿಂದ ಇವಾಗ ಹೊರಡ್ತಾ ಇದ್ದೀವಿ. ಸೊ ಇದಾಗಿದೆ ಇವತ್ತಿನ ವ್ಲಾಗ್. ನಮ್ಮ ಹೆಣ್ಮಕ್ಳಿಗೆ ಸೀರೆ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ರೀ, ಅಲ್ವಾ? ಸೊ ಇನ್ನು ನಮ್ಮನೇಲೂ ಫಂಕ್ಷನ್ಸ್ಗಳಿನ್ನು ಬರ್ತಾ ಹೋಗ್ತಾ ಇರ್ತವೆ. ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ ಫಂಕ್ಷನ್ಸ್ಗಳು ತುಂಬಾ ಇದ್ದಾವೆ. ನೋಡೋಣ, ನನಗೆ ಏನಾದ್ರು ಇಷ್ಟ ಆದರೆ ನನಗೂ ಓಕೆ ತಗೊಳ್ಳೋಣ ಅನ್ನೋ ಥರ ಏನಾದ್ರು ಅಂದರೆ ತೊಗೊಳ್ತೀನಿ. ಇಲ್ಲ, ಇನ್ನೂ ಟೈಮ್ ಇದೆ, ಏನು ಇವಾಗಲೇ ತೊಗೋಬೇಕು ಅಂತ ಏನಿಲ್ಲ. ಆದರೆ ಅವ್ರು ನನ್ನನ್ನು ಇನ್ವೈಟ್ ಮಾಡಿದಾರಲ್ಲ, ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಇವತ್ತು GRB Silks ಅವರ ಸ್ಯಾರಿ ಕಲೆಕ್ಷನ್ಸ್ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಮ್ಮ ಹೆಣ್ಮಕ್ಳಿಗೆ, ಹೆಂಗಸರಿಗೆ, ಮಹಿಳೆಯರಿಗೆ. ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈವ್ನಿಂಗ್ ಹೊರಟಿದ್ದೀನಿ, ಯಾಕೆ ಅಂತಂದರೆ ಸೋಮ್ ಬರೋದೇ ಇಷ್ಟೊತ್ತಿಗೆ. ಸೊ ಬರೋದ್ರಿಂದ ನಾನು ಆಫೀಸಿಂದ ಬಂದಾದಮೇಲೆ ಅಲ್ಲಿಗೆ ಹೋಗಬೇಕಾಗುತ್ತೆ. ನನ್ನ ಕೆಲಸನೂ ಕೂಡ ಸಂಜೆ ಮುಗಿಯೋದ್ರಿಂದ. ಸೊ ನನಗೂ ಇವಾಗ ಕಂಫರ್ಟಬಲ್ ಅಂತ ಹೇಳ್ಬಿಟ್ಟು ಇವಾಗ ಬರ್ತೀನಿ ಅಂತ ಹೇಳಿದರೆ, ಆದರೂ ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು, ಹಂಗೆ ಹಿಂಗೆ ಆಗೋಯಿತು. ಪರವಾಗಿಲ್ಲ, it's okay. ಬನ್ನಿ ಹೊರಟೋಣ. ಇವಾಗ ನಾನು ಹೋಗ್ತಾ ಇರೋದು ಎಲ್ಲಿಗೆ ಅಂತಂದರೆ Rajajinagar ಅಲ್ಲಿ ಹೋಗ್ತಾ ಇದ್ದೀನಿ. ಎಲ್ಲಿರೋದು ಅದು, ಏನು ಅಂತ, ಯಾವ ಪ್ಲೇಸು, ಪ್ರತಿಯೊಂದು ಡೀಟೇಲ್ಸ್, ಅಡ್ರೆಸ್ ಎಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಹೊರಡೋಣ ಬನ್ನಿ.
ನಾವು ಬಂದಿರೋದು ಇವಾಗ Rajajinagar West of Chord Road, Nagadevaki palace. ಇಲ್ಲಿ ಇವಾಗ GRB Silks ಅವರು ಸೇಲ್ ಹಾಕಿರೋ ಅಂಥದ್ದು. ನಾವು ಬರೋಷ್ಟೊತ್ತಿಗೆ ಆಗಲೇ ಕತ್ತಲೆ ಆಗಿಬಿಟ್ಟಿತ್ತು. ಆ್ಯಂಡ್ ಜೊತೆಗೆ ಅವರು ಸೇಲ್ಗೆ ಅಂದ್ಬಿಟ್ಟು ಹಿಂದಿನ ದಿನ ಸಂಜೆನೇ ಎಲ್ಲನೂ ಜೋಡಿಸ್ತಾ ಇದ್ರು. ಯಾಕೆಂದರೆ ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ಸೇಲ್ ಶುರು ಆಗ್ತಾಯಿತ್ತು. ಆ್ಯಂಡ್ ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಆ್ಯಂಡ್ ಫೋನ್ ನಂಬರ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಚೆಕ್ ಮಾಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನಾನಿವಾಗ Rajajinagar ಲ್ಲಿರೋ ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲಿ Nagadevaki palace ಅಲ್ಲಿ ಇವಾಗ GRB ಅವರು ಸೇಲ್ ಹಾಕಿರೋ ಅಂಥದ್ದು. ಸೊ ಇವತ್ತಿಂದನೇ ಸೇಲ್ ಶುರು ಆಗುತ್ತೆ. ಎಷ್ಟನೇ ತಾರೀಕು ಇರುತ್ತೆ ಮ್ಯಾಮ್?
ಇನ್ನು 5 ಡೇಸ್ ಇದೆ.
5 ಡೇಸ್ ಇದೆಯಾ?
ಹಾಂ,
5 ಡೇಸ್ ಅಂದರೆ ಸಂಡೇವರೆಗೂ ಇರುತ್ತೆ ಅಲ್ವಾ?
ಹೌದು, ನಾಳೆ ಓಪನ್.
ಸಂಡೇವರೆಗೂ ಇರುತ್ತೆ. ಇವತ್ತಿಂದ ನೆಕ್ಸ್ಟು ಸಂಡೇವರೆಗೂ ಇರುತ್ತೆ. ನಿಮಗೆ ಯಾರ್ಯಾರು ಸ್ಯಾರಿ ತಗೋಬೇಕು, ಪರ್ಚೇಸ್ ಮಾಡಬೇಕು, ಫಂಕ್ಷನ್ ಆಗಲಿ ಇಲ್ಲ ಹಬ್ಬಗಳಿಗೆ, ಮುಂದೆ ಬರೋ ಹಬ್ಬಗಳಿಗೆ ಯಾವುದಕ್ಕೆ ಆಗಲಿ ಬಂದು ಸ್ಯಾರೀಸ್ನ ಪರ್ಚೇಸ್ ಮಾಡ್ಬೋದು. ಸೊ ಎಲ್ಲಿ ಪ್ರೈಸ್ ಎಲ್ಲಿಂದ ಶುರು ಆಗುತ್ತೆ?
ಇದು ಸ್ಟಾರ್ಟಿಂಗ್ 500 ಸ್ಟಾರ್ಟಿಂಗ್ ಬರುತ್ತೆ.
ಇದು ಸ್ಟಾರ್ಟಿಂಗ್ 500ಇಂದ ಶುರು ಆಗುವಂಥದ್ದು.
ಸಿಲ್ಕ್ ಮಿಕ್ಸ್ ಇದೆ.
ಸಾಫ್ಟ್ ಸಿಲ್ಕ್, silk mix.
ಅಲ್ಲ, silk mix. ಹೌದು,
Okay, silk mix ಇರೋ ಅಂಥದ್ದು, ಕಾಂಟ್ರಾಸ್ಟ್ ಇರೋ ಅಂಥದ್ದು. ನೆಕ್ಸ್ಟ್ ಇದೆಲ್ಲನೂ ಒಂದೊಂದೊಂದೊಂದು ಥರ ಕಲೆಕ್ಷನ್ಸ್ ಇದೆ, ತುಂಬ ಚೆನ್ನಾಗಿದ್ದಾವೆ. ಆಲ್ಮೋಸ್ಟ್ ಜಾಸ್ತಿ ನೀವು ಗ್ರೀನೇ ಕಾಣಿಸ್ತಾ ಇದೆ. ಸೊ ಇದೆಲ್ಲನೂ ಫಂಕ್ಷನ್ಸ್ಗಳಿಗೆ ಯಾರಿಗಾದ್ರು ಗಿಫ್ಟ್ ಪರ್ಪಸ್ಗೆ ಗಿಫ್ಟ್ ಕೊಡೋ ಅಂಥದ್ದು, ಆ ಥರದಕ್ಕೆಲ್ಲನೂ ನೀವು ಪರ್ಚೇಸ್ ಮಾಡ್ಬೋದು ಇದನ್ನು. ಸೊ ಇದು ಬಂದು ನೆಕ್ಸ್ಟ್.
ಇದು 620 ಮ್ಯಾಮ್.
620. 6 ಏನಿದು? ಯಾವ ಯಾವ ಏನು ಮೆಟೀರಿಯಲ್?
ಇದು ಅದೇ ಸೇಮ್ ಸೇಮ್ ಟೈಪ್ ಇದೆ, ಸಿಲ್ಕ್ ಮಿಕ್ಸ್ ಇದು. ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಕ್ವಾಲಿಟಿ ಚೆನ್ನಾಗಿರುತ್ತೆ. ಸಿಲ್ಕ್ ಮಿಕ್ಸ್ ಇರೋವಂಥದ್ದೇ ಕ್ವಾಲಿಟಿ ಚೆನ್ನಾಗಿರುತ್ತೆ ಇದು ಅಂತ ಹೇಳ್ತಾ ಇದ್ದಾರೆ. ಓಪನ್ ಮಾಡ್ತಾ ಇದ್ದಾರೆ ಒಂದು. ಓಕೆ, ಇಷ್ಟೊತ್ತು ಕರೆಂಟ್ ಇರಲಿಲ್ಲ, ಕರೆಂಟ್ ಬಂತು. ಓಕೆ, ಇವಾಗ ನೆಕ್ಸ್ಟು 620 ರುಪೀಸು.
620.
620 ರುಪೀಸಲ್ಲಿ ಈ ರೀತಿ ಕಲೆಕ್ಷನ್ನು. ಬಾರ್ಡ್ರು ಸಖತ್ತಾಗಿದೆ, ಮಸ್ತಿದೆ. ಈ ಥರ ಎಷ್ಟು ಕಲೆಕ್ಷನ್ಸ್ ಬೇಕು, ಎಷ್ಟು ಥರ ವೆರೈಟೀಸ್ ಬೇಕು, ಅಷ್ಟು ಇದೆ ಇಲ್ಲಿ ಬಂದು. ನೆಕ್ಸ್ಟು?
ಇದು ಸಿಲ್ಕ್ ಮಿಕ್ಸ್.
ಸಿಲ್ಕ್ ಮಿಕ್ಸಾ? ಓಕೆ.
620.
ಇದು ಸಿಲ್ಕ್ ಮಿಕ್ಸ್ ಇರೋವಂಥದ್ದು, 620 ರುಪೀಸು. ಚೆನ್ನಾಗಿದೆ. ಸೊ ಇದೆಲ್ಲ ಇದು ಸೇಮಾ?
ಅದು ಸೇಮ್.
ಯಾವ ಥರ ಇದು?
930, silk mix.
Silk mix ಇರುವಂಥದ್ದಾ? 930 rupees, 930 rupees GRB ಸಿಲ್ಕಲ್ಲಿ. Discount ಇದೆಯಾ?
5%.
5% ಡಿಸ್ಕೌಂಟ್ ಇದೆಯಾ? ಓಕೆ. ಎಷ್ಟು ರೂಪಾಯಿ ತೊಗೊಂಡ್ರೆ 5% ಇದೆ?
ಸಿಲ್ಕ್ ಮಿಕ್ಸ್ ಎಲ್ಲ 5%. ಪ್ಯೂರ್ ರೇಷ್ಮೆ ಮಾತ್ರ 10% ಬರುತ್ತೆ.
10% ಬರುತ್ತಾ? ಓಕೆ, ನೋಡಿ, 5% ಅಂತೆ ಇದು. ಚೆನ್ನಾಗಿದೆ ಇದು. ಈ ಕಲರ್ ಮಸ್ತಿದೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತಾ, ಸೇಮ್ ಬ್ಲೌಸಾ?
Self.
Same self ಬ್ಲೌಸಾ? ಓಕೆ, ನೆಕ್ಸ್ಟು.
ಸ್ವಲ್ಪ ಒಂಚೂರು ಗ್ರ್ಯಾಂಡ್ ಇರುತ್ತೆ.
ನಿಮಗೆ ಗ್ರ್ಯಾಂಡಾಗಿ ಬರುತ್ತೆ. ಗ್ರ್ಯಾಂಡಾಗಿ ಬರುತ್ತೆ ಇದು. ಇದೇನು ಪ್ರೈಸಲ್ಲಿ?
1390.
1390. ಓಕೆ, ತುಂಬ ಕಲರ್ಸ್ ಆಪ್ಷನ್ಗಳಿದ್ದಾವೆ ನೋಡಿ. ಬಾರ್ಡರು ಸೊ ಈ ಥರ.
ಅದು
ಸೊ ಇದರಲ್ಲಿ ಗ್ರ್ಯಾಂಡಲ್ಲೂ ಕೂಡ ಬರುತ್ತೆ. ಇದೇ ಸೇಮಲ್ಲೇ ಗ್ರ್ಯಾಂಡಲ್ಲಿ ಬರುತ್ತೆ, ಆದರೆ ಇದು ಸ್ವಲ್ಪ ಪ್ರೈಸ್ ಕಮ್ಮಿ ಆ್ಯಂಡ್ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಇರುತ್ತೆ. ಇದು ಬಂದು?
1450.
1560 rupees. Contrast blouse ಬರುತ್ತೆ ಅನ್ಸುತ್ತಲ್ಲ ಇದಕ್ಕೆ?
ಹೌದು.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಇದಕ್ಕೆ. ಇದು ಸರಿ, ಪಲ್ಲು ಪಲ್ಲು. ಓಕೆ, ಇಲ್ಲಿ ಕಲರ್ಸ್ ಇದೆ. ಹಾಂ.
Tissue.
Tissue, okay. Tissue sari ಇದು. ಓಕೆ, ಟಿಶ್ಯೂ ಸ್ಯಾರಿ. ಸಿಲ್ವರ್ ಜರಿ ಇರುವಂಥದ್ದು ಅಲ್ಲ? ನೆಕ್ಸ್ಟ್?
ಇದು ಗೋಲ್ಡ್ ಅಂಡ್ ಸಿಲ್ವರ್ ಬುಟ್ಟ.
ಗೋಲ್ಡನ್ ಸಿಲ್ವರ್ ಬುಟ್ಟ. ಓಕೆ, ಗೋಲ್ಡನ್ ಸಿಲ್ವರ್ ಬುಟ್ಟ ಬಂದಿರುವಂಥದ್ದು ಪಲ್ಲು. ಸೊ ಅದಕ್ಕೆ ಗ್ರ್ಯಾಂಡಾಗಿ ಕಾಣ್ತದೆ.
ಇದು ಸೆಮಿ ಸಿಲ್ಕ್.
Semi silk.
70% ಬಂದು ಸಿಲ್ಕ್ ಇರುತ್ತೆ.
ಒಂದು ಮಿಕ್ಸ್ ಇರುತ್ತೆ.
ಓಕೆ ಓಕೆ, ಚೆನ್ನಾಗಿದೆ.
5.5 8ವರೆಗೂ ಇದೆ.
ಹಾಂ ಹಾಂ 5.5ಇಂದ 8ವರೆಗೂ.
5.5ಇಂದ 8ವರೆಗೂ ಇದೆ ರೇಂಜ್.
ಇದು 5% ಡಿಸ್ಕೌಂಟ್ ಇದೆಯಲ್ಲ, ಇದು ಅಷ್ಟೇ 5% ಡಿಸ್ಕೌಂಟ್ ಇರುವಂಥದ್ದು.
ಹಾಂ, ಹೌದು, 5.
ಚೆನ್ನಾಗಿದೆ. ಸೊ ಈ ಕಲರ್ ಚೆನ್ನಾಗಿದೆ, ಗ್ರೀನ್ ಕಲರು ಮಸ್ತಿದೆ. ಇದು ಪಲ್ಲು ಬಂದ್ಬಿಟ್ಟು ಬ್ಲೌಸು ರಾಯಲ್ ಬ್ಲೂ ಕಲರ್ ಬರುತ್ತೆ. ಚೆನ್ನಾಗಿದೆ. ಈ ಕಲರ್ಸ್ ಆಪ್ಷನ್ ತುಂಬಾ ಇದೆ, ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇನ್ನು ಇವಾಗ ಜೋಡಿಸ್ತಾ ಇದ್ದಾರೆ, <laughs> ನಾನು ಇವಾಗ ಬಂದಿದ್ದು, ಇನ್ನೂ ಜೋಡಿಸ್ತಾ ಇದ್ದಾರೆ. ಇನ್ನೂ ಸೇಲ್ ಇಲ್ಲ, ಮತ್ತು ಸಂಜೆ ಬಂದಿರೋದ್ರಿಂದ ಸ್ವಲ್ಪ ಜನನೂ ಇಲ್ಲ, ಇನ್ನೂ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಆದ್ದರಿಂದ ಇವಾಗ ನಮ್ಮ ವ್ಯೂವರ್ಸ್ಗೆ ಹೇಳ್ತಾ ಇರೋದು, ನೀವು ಯಾರ್ಯಾರು ಇಲ್ಲೇ ನಿಯರ್ ಬೈ ಇದ್ದೀರಾ ಅವರೆಲ್ಲರೂ ಬಂದು ತೊಗೊಳ್ಬೋದು. Rajajinagar ನಿಯರ್ ಪೀಣ್ಯ, ಈ ಕಡೆ ದಾಸರಳ್ಳಿ, ಮಲ್ಲೇಶ್ವರಂ, ಯಾರು ನಿಯರ್ ಇರ್ತೀರ ಯಶವಂತಪುರ ಅವರೆಲ್ಲ ಬಂದು ತೊಗೊಳ್ಬೋದು. ನೆಕ್ಸ್ಟ್ ಅಣ್ಣ ಇದು
35 ma'am, 35.
ಹಾಂ 35 35 3 pink colour ಇರುವಂಥದ್ದು 3500. ಆಪ್ಷನ್ಸು ತುಂಬಾ ಇದ್ದಾವೆ ಇಲ್ಲಿ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಅದು ಬಿಟ್ಟರೆ ನೆಕ್ಸ್ಟ್ semi soft silk mix.
ಅದು semi soft ಸಿಲ್ಕಲ್ಲಿ mix. ಹೌದು, 1200.
So last time ನಾನು ತೊಗೊಂಡೋಗಿದ್ದೆ 1400, 1500. ಅದರಲ್ಲಿ 1300, 1500, 1700 ಈ ಟೈಪಲ್ಲಿ ಲಾಸ್ಟ್ ಟೈಮ್ ನಾನು ತೊಗೊಂಡೋಗಿದ್ದೆ ಅಲ್ಲ, ಅದೇ ಥರ. ಸೊ ಇದು ಅಷ್ಟೇ, ಇದು ತುಂಬಾ ಚೆನ್ನಾಗಿರುತ್ತೆ, ಮಸ್ತು ಇದನ್ನು. ಸೊ ನಾರ್ಮಲ್ ಫಂಕ್ಷನ್ಸ್ಗಳಿಗೆ ಆ ಥರ ತೊಗೊಂಡು ಲಾಸ್ಟ್ ಟೈಮ್ ಸೇಮ್ ತೊಗೊಂಡೋಗಿದ್ದಲ್ಲ ನಾನು, ಇದನ್ನು ಸೇಮ್ ಇದು ಚೆನ್ನಾಗಿದೆ. ಇದು ನನಗೆ ತುಂಬ ಇಷ್ಟ ಆಯಿತು. ಸೊ ಇಲ್ಲೆಲ್ಲ ಅದೇನೇ ಇರೋದು.
ಹಾಂ, ಸೇಮ್.
ಹಾಂ, ಓಕೆ. ನೆಕ್ಸ್ಟು 1500.
ಇದು 1500. ಹೌದು, ಸಿಲ್ಕ್ ಮಿಕ್ಸು.
ಏನು ಸರ್ ಇದು? ಸಿಲ್ಕ್ ಮಿಕ್ಸ್ ಇರೋ ಅಂಥದ್ದು. ಓಕೆ, ಸಿಲ್ಕ್ ಮಿಕ್ಸ್ ಇರೋ ಅಂಥದ್ದು. ನೆಕ್ಸ್ಟು ಇಲ್ಲಿ ಚೆನ್ನಾಗಿದೆ. ಕಲರ್ಸ್ ಆಪ್ಷನ್ ತುಂಬಾ ಇದೆ. ಸೊ ಮಿಸ್ ಮಾಡಬೇಡಿ. ಇವತ್ತಿಂದ ಸಂಡೇವರೆಗೂ ಸೇಲ್ ಇದೆ GRB ಸೇಲ್ಸಲ್ಲಿ. ಬಂದು ಕಮ್ಮಿ ಪ್ರೈಸಿಗೆ, ಅದರಲ್ಲೂ ಡಿಸ್ಕೌಂಟ್ ಪ್ರೈಸಿಗೆ ಬಂದು ನೀವು ತಗೊಂಡು ಹೋಗ್ಬೋದು. ಕಾಲ್ ಮಾಡಪ್ಪ. ಓಕೆ, ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸು, ಬ್ರೈಡಲ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. 19,530. ಎಷ್ಟರಿಂದ ಸ್ಟಾರ್ಟ್ ಆಗಿ ಎಷ್ಟವರೆಗೂ ಇದೆ ಅಣ್ಣ ಬಸ್?
ಸ್ಟಾರ್ಟಿಂಗ್ ಮ್ಯಾಮ್, ಸ್ಟಾರ್ಟಿಂಗ್ ಬಂದು 15,000 ಸ್ಟಾರ್ಟ್ ಆಗುತ್ತೆ.
ಹಾಂ,
15,000 50 ಇದೆ ರೇಂಜ್.
15,000ದಿಂದ 50,000, 15,000ದಿಂದ 50,000ದವರೆಗೂ ಇಲ್ಲಿ ಕಲೆಕ್ಷನ್ಸ್ ಇದೆ. ಒಂದೊಂದು ಒಂದೊಂದು ಥರ ಕಲೆಕ್ಷನ್ಸ್ ಇದೆ, ಸಖತ್ತಾಗಿದೆ. ಇಲ್ಲಿ ಬಂದು ನೋಡಿದ್ರೇ ನಿಮಗೆ ಗೊತ್ತಾಗೋದು. ಮತ್ತು ಇನ್ನೊಂದು ಏನು ಗೊತ್ತಾ, ಎಲ್ಲ ಓಪನ್ ಆಗಿ ಮಾಡಿಟ್ಟಿರ್ತಾರೆ ಬಾಕ್ಸ್ಗಳಲ್ಲಿ. ಸೊ ಅದೊಂದು ಇದೊಂದು ಆ ಥರ ಎಲ್ಲ ಏನಿಲ್ಲ. ನೀವು ನನಗೆ ಈ ಥರ ಬೇಕಾಗಿತ್ತಪ್ಪ ಅಂತ ಯೋಚನೆ ಮಾಡ್ತಾ ಕುತ್ಕೊಳ್ಳೋದು ಇಲ್ಲ. ಇಲ್ಲೇ ಪ್ರತಿಯೊಂದು ಕಲರ್ಸು ಮತ್ತು ಡಿಸೈನು ಪ್ರತಿಯೊಂದು ಇಲ್ಲೇ ಇರುತ್ತೆ. ನೀವು ಆರಾಮಾಗಿ ಯಾವ್ದು ಬೇಕೋ ಅದನ್ನು ತಗೊಂಡು ನೋಡಿಬಿಟ್ಟು ತಗೊಂಡು ಹೋಗ್ಬೋದು. ಅಷ್ಟೇ. ನಂಗೆ ಅದು ತುಂಬ ಇಷ್ಟ ಆಯಿತು ಪರ್ಪಲ್ ಕಲರ್ಗೆ.
ನೇರಳೆ ಕಲರ್ಗೆ ಹಸಿರು ಕಲರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮಸ್ತಿದೆ. ಒಂದೊಂದು ಒಂದೊಂದು ಚಿನ್ನ ಡಿಫ್ರೆಂಟ್ ಡಿಫ್ರೆಂಟಾಗಿದೆ. ಇದನ್ನು ಅಷ್ಟೇ ನೋಡಿ, ಇದು ಒಂಥರ ಡಿಫ್ರೆಂಟ್ ಆಗಿದೆ. ಸೊ 18,000 ಅಂತ ಇದು. ಮಸ್ತಿದೆ. ನೆಕ್ಸ್ಟ್ ಅಣ್ಣ, ಇದು ಜರಿ ಪ್ಯೂರ್ ಇರುವಂಥದ್ದಾ?
ಇದು ಜರಿ ಪ್ಯೂರ್ ಮ್ಯಾಮ್, pure
ಸೊ ಪ್ಯೂರ್ ಜರಿ ಇರುವಂಥದ್ದು ಇದು. ಜರಿ pure.
50 to 1 lakh ಇದೆ.
ಹಾಂ, 50 to 1 lakh.
50 to 1 lakh.
Wow, 50 to 1 lakh ಅಂತೆ ಫ್ರೆಂಡ್ಸ್. ಹಾಂ, ಅಲ್ಲಿವರೆಗೂ ಇದೆ. ಅಂದರೆ ಬ್ರೈಡಲ್ ಅವರು ತೊಗೊಳೋರು ಇರ್ತಾರಲ್ವಾ, ಸೊ ಆದ್ದರಿಂದ 50 to 1 lakh ಇರುವಂಥದ್ದು. ಸೊ ಇಲ್ಲಿ ಪ್ರೈಸ್ ಹಾಕಿಲ್ಲ ಅಣ್ಣ?
ಇಲ್ಲ, ಓಪನ್ ಮಾಡ್ತೀನಿ.
ಹಾಂ,
ಇದು ವೀವರ್ಸಿಂದ ಡೈರೆಕ್ಟಾಗಿ ಬಂದಿರೋದು, ಇನ್ನೂ ಟ್ಯಾಗ್ ಹಾಕಿಲ್ಲ.
ಓಕೆ ಓಕೆ ಓಕೆ. ಇದು ವೀವರಿಂದ ಡೈರೆಕ್ಟಾಗಿ ಬಂದಿರೋದಂತೆ, ಅದಕ್ಕೋಸ್ಕರ ಇನ್ನೂ ಟ್ಯಾಗ್ ಹಾಕಿಲ್ಲ. ಸೊ ನಿಮ್ಗೆ ಯಾವ್ದು ಬೇಕಾದ ಸೆಲೆಕ್ಷನ್ ಮಾಡಿಕೊಂಡ್ರೆ ಅದ್ರ ಮೇಲೆ ಅವರು ಪ್ರೈಸ್ನ ಹೇಳ್ತಾರೆ.
ಇದು ಜರಿ ಪ್ಯೂರ್.
ಸೊ ಈ ಥರ ಪ್ಯೂರ್ ಸಿಲ್ಕಲ್ಲ, ಪ್ಯೂರ್ ಜರಿ ಇರುವಂಥ ಸ್ಯಾರಿ.
ಹೌದು, ಪ್ಯೂರ್ ಜರಿ.
ಓಕೆ, ಮಸ್ತ್. ನೆಕ್ಸ್ಟು ಈ ಕಡೆ ಎಲ್ಲ ಥರ ಮಿಕ್ಸ್ ಇದೆ ಇಲ್ಲಿ, ಅದು ಇದು ಅಂತ ಇಲ್ಲ. ಅಂದರೆ ಅದಕ್ಕೆ ಒಂದೊಂದು ಸೆಕ್ಷನ್ ಮಾಡಿದ್ದಾರೆ. ಅಲ್ಲೊಂದು ಪ್ರೈಸಿಂಗ್ ಸೆಕ್ಷನ್, ಇಲ್ಲೊಂದು ಪ್ರೈಸಿಂಗ್ ಸೆಕ್ಷನ್, ಇಲ್ಲೊಂದು ಪ್ರೈಸಿಂಗ್ ಸೆಕ್ಷನ್, ಈ ಥರ ಮಾಡಿದ್ದಾರೆ. ಸೊ ಇಲ್ಲಿ ಬಂದು
ಇದು pure 10 to 20
ಇದು 10,000ದಿಂದ 20,000ವರೆಗೂ. ಇದು ಅಷ್ಟೇ
pure handloom ಬರುತ್ತೆ.
Pure handloom.
handloom ಕೈಯಲ್ಲಿ ನೇಯೋದು.
Okay, ಕೈಯಲ್ಲೇ ನೇಯೋ ಥರ ಪ್ಯೂರ್ ಹ್ಯಾಂಡ್ಲೂಮ್ ಇದು. ಚೆನ್ನಾಗಿದೆ.
ಇಲ್ಲಿ ಜಾಯಿನ್ ಬರುತ್ತೆ ಇಲ್ಲಿ.
ಓಕೆ,
ಇದು ಕೈಯಲ್ಲಿ ನೇಯೋದು ಪ್ಯೂರ್.
ಹಾಂ, ಓಕೆ ಓಕೆ.
Pure starting price
ಇದು ಪ್ಯೂರ್ ಸ್ಟಾರ್ಟಿಂಗ್ ಪ್ರೈಸು. ಈ ಥರ ಇತ್ತು ಅಂತಂದರೆ ಕೈಯಲ್ಲಿ ನೇಯೋದು ಅಂತ ಅರ್ಥ ಇದು. ಸೊ ಆದ್ದರಿಂದ ಇದು ಪ್ಯೂರು. ಏನು ಪ್ರೈಸ್ ಹೇಳಿದೆ ಅಣ್ಣ? ಹಾಂ, 17,380.
17. ಇದು ಜರಿನೂ ಪ್ಯೂರ್ ಬರುತ್ತೆ.
ಜರಿನೂ ಪ್ಯೂರ್ ಇರುವಂಥದ್ದು ಇದು. ಸೊ ಅದಕ್ಕೋಸ್ಕರ ಇಷ್ಟು ಕಲೆಕ್ಷನ್ಸ್ ಇದೆ. ಈ ಕಡೆ ಇದೆಲ್ಲ ಅದೇನಾ?
ಎಲ್ಲ ಅದೇ ಸೇಮ್ ಪ್ರೈಸ್, Same
pure. Okay okay, ಇಲ್ಲಿರೋದೆಲ್ಲ same ಅದೇನೆ. ಅಲ್ಲೊಂದಿದೆ ನೋಡಿ.
ಎಲ್ಲ ಕಾಂಬಿನೇಷನ್ ಡಿಫ್ರೆಂಟ್ ಇರುತ್ತೆ. ಇವಾಗ trending ಇದೆ,
Okay okay, running blouse. Okay, ಹಾಂ, ಓಕೆ ಓಕೆ.
fancy ಇರುತ್ತೆ.
ಬಾರ್ಡ್ರು ಲೈಟ್ಗೆ ಲೈಟ್ ಕಲರ್ ಥರ ಬಾರ್ಡ್ರು. ಓಕೆ, ಇದು ಕಾಂಟ್ರಾಸ್ಟ್ ಇರುವಂಥದ್ದು.
ಇದು ಒಂಥರ ಕಾಂಟ್ರಾಸ್ಟ್.
ಓಕೆ,
ಬಟ್ ಏನು ಗೊತ್ತಾ, ಇಲ್ಲಿ ಕೋರು ಬರುತ್ತೆ.
ಹಾಂ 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 ಹಾಂ,
ಇವೆಲ್ಲ ಹ್ಯಾಂಡ್ಲೂಮಲ್ಲಿ ಇಬ್ಬರು ನೇಯಬೇಕು.
ಓಕೆ,
ಒಬ್ಬರಿಗೆ ಒಂದು ಸೀರೆಗೆ ಒಬ್ಬರು ಬೇಕು ನೇಯೋದಕ್ಕೆ, ಇದು ಬಂದು ಇಬ್ಬರು ಬೇಕು ನೇಯೋದಕ್ಕೆ.
ಹಾಂ, ಓಕೆ ಓಕೆ. ಇದನ್ನ ಇಬ್ಬರು ನೇಯೋ ಅಂಥದ್ದಂತೆ. ಸೊ ಈ ಥರ ಇದು ಈ ಥರ ಬರುತ್ತಂತೆ.
ತುಂಬ ರ್ಯಾರ್ ಕಾಂಬಿನೇಷನ್ ಇದೆ.
ಏನಂದ್ರೆ ಇದಣ್ಣ?
ಇಲ್ಲಿನೂ ಜಾಯಿನ್ ಬರುತ್ತೆ, ಬಾರ್ಡರ್ ಮೇಲೆ ಜಾಯಿನ್ ಬರುತ್ತೆ,
ಹಾಂ, ಓಕೆ, ಹೀಗೆ ಜಾಯಿಂಟ್ ಅಂದರೆ ಈ ಥರ. ಆಮೇಲೆ ಇಲ್ಲೂ ಜಾಯಿಂಟ್ ಬರುತ್ತೆ ಇಲ್ಲಿ ಅಂತ.
ಜಾಯಿನ್ ಬರುತ್ತೆ.
ಇದೇ ಸಪ್ರೇಟು, ಇದೇ ಸಪ್ರೇಟು ಅನ್ನೋ ಥರ. ಸೊ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ಸ್ಯಾರಿ ಫುಲ್ ಒಂಥರ ಡಿಫ್ರೆಂಟಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್,
ಎಲ್ಲ ವೇರ್ ಮಾಡಿದಾಗಲೇ ನೋಡೋಕ್ಕೆ ಚೆಂದ. ಹೀಗೆ ನೋಡೋದಕ್ಕೂ ನಾವು ಉಟ್ಕೊಂಡಂಗೆ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್.
ಚೆನ್ನಾಗಿರುತ್ತೆ.
ಓಕೆ, ಚೆನ್ನಾಗಿದೆ. 23,300. ಒಂದೊಂದು ಒಂದೊಂದು ಚಿನ್ನ ಎಷ್ಟು ಅನ್ನೋ ಥರ ಇದೆ ಇದು. ಅಷ್ಟು ಚೆನ್ನಾಗಿದ್ದಾವೆ ಸೀರೆಗಳು. ಇದು 17,510. ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಇದ್ದಾವೆ. ಏನದು?
ಗಂಗಾ ಜಮುನಾ ಬಾರ್ಡರ್.
ಗಂಗಾ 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 ಜಮುನಾ.
ಗಂಗಾ ಜಮುನಾ. ಬೇರೆ ಕಡೆ ಬಾರ್ಡರ್ ಕಲರ್.
ಓಕೆ, ಗಂಗಾ ಜಮುನಾ ಕಲರ್ ಅಂತನಾ? ಓ ಓಕೆ, ನನಗೆ ಎಷ್ಟು ವಿಷಯ ಗೊತ್ತೇ ಇಲ್ಲ. ಗಂಗಾ ಜಮುನಾ ಕಲರ್ ಅಂತೆ. ಸೂಪರ್, ಚೆನ್ನಾಗಿದೆ. ಇದೆಲ್ಲ ಧಾರೆ ಮುಹೂರ್ತಕ್ಕೆ ಉಡ್ಬೋದು ಅಲ್ವಾ?
ಹಾಂ,
ಧಾರೆ ಮುಹೂರ್ತಕ್ಕೆ ಚೆನ್ನಾಗಿರುತ್ತೆ.
ಬ್ಲೌಸ್ ಕಾಂಟ್ರಾಸ್ಟ್.
ಇದು ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ. ಇದರಲ್ಲಿ ಮೂರು ಥರ ಕಲರ್ ಇದೆ. ಪಿಂಕು, ಆಮೇಲೆ ಕ್ರೀಮ್ ಕಲರ್, ಜೊತೆಗೆ ಬ್ಲೂ ಕಲರ್, ಮೂರು ಥರ ಕಲರ್ ಇದೆ.
ಇದು pure soft madam, pure Kanchi, light weight.
Pure soft light weight pure soft silk.
7 to 10 ವರೆಗೆ ಇದೆ.
7 to 10, 7,000ದಿಂದ 8,000ದವರೆಗೂ ಇರುವಂಥ ಕಲರ್ ಇವು.
10 ವರೆಗೆ.
ಚೆನ್ನಾಗಿದೆ. ಇದು ಓಪನ್ ಮಾಡಿ. ಲೈಟಿಗೆ ಡಾರ್ಕ್ ಕಾಂಬಿನೇಷನ್ ಇದೆ. 7 to 10,000ವರೆಗೂ ಇದೆ. ಕಾಂಟ್ರಾಸ್ಟ್ ಬ್ಲೌಸ್ ಬರುವಂಥದ್ದು. ವರ್ಕ್ ಮಾಡಿಸಿದ್ರೆ ಮಸ್ತಾಗಿ ಬರುತ್ತೆ. ಎಲ್ಲನೂ ಆಲ್ಮೋಸ್ಟ್ ಕಾಂಟ್ರಾಸ್ಟೇ ಬರೋದಲ್ಲ ಅಲ್ವಾ?
ಮೋಸ್ಟ್ಲಿ ಎಲ್ಲ ಕಾಂಟ್ರಾಸ್ಟ್ ಬರುತ್ತೆ. ಇದು ಪ್ಯೂರ್ ಕಂಚಿ.
ಇದು
ಪೋಚಂಪಲ್ಲಿ.
ಪ್ಯೂರ್ ಪೋಚಂಪಲ್ಲಿ ಸ್ಯಾರಿ. ಇದು ಪೋಚಂಪಲ್ಲಿ ಸ್ಯಾರಿ. ಇದರಲ್ಲಿ ಇನ್ನೊಂದು ಸ್ವಲ್ಪ ಏನು ಪ್ರೈಸ್ ಇದು?
ಇದು 7 9 9 7.
9 9 7, 9,700. ಇದರಲ್ಲಿ ಕಡಿಮೆ ಪ್ರೈಸಲ್ಲಿ ಬರ್ತಾ ಇತ್ತಲ್ವಾ ಅದು?
ಹೌದು, ಅದು ಮಿಕ್ಸ್ ಬರುತ್ತೆ ಇವಾಗ ಇಲ್ಲ.
ಇದೆಯಾ ಇಲ್ವಾ? ಓಕೆ, ಸೊ ಲಾಸ್ಟ್ ಟೈಮ್ ಇತ್ತು.
ಇದು ಪ್ಯೂರ್ ಮಾತ್ರ ಬಂದಿದೆ, ಪ್ಯೂರ್ ಮಾತ್ರ ಬಂದಿದೆ.
ಹಾಂ ಹೌದು, ಇದು ಪ್ಯೂರು, ಅದಕ್ಕೋಸ್ಕರನೇ ಪ್ರೈಸು. ಲಾಸ್ಟ್ ಟೈಮು ಕಡಿಮೆ ಪ್ರೈಸಲ್ಲಿರುವಂಥದ್ದು ಇತ್ತು. ಓಕೆ, ನೆಕ್ಸ್ಟು ಇದೆಲ್ಲ ಅದೇನಾ?
ಎಲ್ಲ ಪ್ಯೂರ್ ಸಾಫ್ಟ್.
ಎಲ್ಲ ಪ್ಯೂರ್ ಸಾಫ್ಟ್ ಸಿಲ್ಕ್ ಇರುವಂಥದ್ದೇನು. ಚೆನ್ನಾಗಿದೆ.
ಇದು ಪ್ಯೂರ್ ರೇಷ್ಮೆ ಮಾತ್ರ ಪ್ಯೂರು.
ರೇಷ್ಮೆ ಮಾತ್ರ ಪ್ಯೂರಾ? Okay,
6 to 10.
6 to 10. Okay, 6,000ದಿಂದ 10,000ವರೆಗೂ ಇದೆ. ಹಾಂ, ಡಬಲ್ ಶೇಡ್ ಥರ ಅಲ್ಲ ಇದು?
Double colour.
ಹಾಂ, ಅದೇ ಡಬಲ್ ಶೇಡ್ ಥರ ಇದೆ. ಓಕೆ, ಈ ಥರ ಸ್ಯಾರಿ ಇದೆ ನೋಡಿ. 7,725. ಇದಕ್ಕೆ 10%?
10%, 10% pure ಎಲ್ಲ 10%.
ಇದಕ್ಕೆ 10%. ಓಕೆ ಓಕೆ, ಇದಕ್ಕೆ 10% ಅಂತಂದರೆ 700 ರೂಪಾಯಿ ಲೆಸ್ ಆಗುತ್ತೆ ಇದು. 7,700, 700 ರೂಪಾಯಿ ಲೆಸ್ 7,000 ಆಗುತ್ತೆ. ಓಕೆ, ಇದೆಲ್ಲ ಅದೇ ಅಲ್ಲ, ಸೇಮ್ ಅಲ್ವಾ?
ಸರಿ.
ಓಕೆ, ಬ್ರೈಡಲ್ಗಾಗಲಿ ಯಾವುದೇ ಫಂಕ್ಷನ್ಸ್ಗಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬಂದು ಆರಾಮಾಗಿ ಬೈ ಮಾಡಿ. ಇನ್ನೂ ಹೊಸ ಕಲೆಕ್ಷನ್ಸ್ ಅಲ್ವಾ, ನಿಮ್ಗೆ ಯಾವ್ದು ಬೇಕು ಅದನ್ನು ತಗೊಂಡು ಆರಾಮಾಗಿ ಹೋಗ್ಬೋದು.
ಇದು ಕಾಂಬಿನೇಷನ್ ಚೆನ್ನಾಗಿದೆ, ಒಳ್ಳೆ ಡಿಫ್ರೆಂಟ್ ಆಗಿದೆ.
ಹಾಂ, ಸೂಪರ್. ಇಲ್ಲಿ ಕಾಂಬಿನೇಷನ್ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಕಲರ್ ಅಂತ. ಓಕೆ.
ರಾಮ ಬ್ಲೂಗೆ ಲೈಟ್ ಪೀಚ್.
ಹಾಂ, ರಾಮ ಗ್ರೀನ್ ಕಲರ್ಗೆ ಇದು 8790. ಚೆನ್ನಾಗಿದೆ, 8790. ಒಂದೊಂದು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಬಂದಿದ್ದಾವೆ. ಲಾಸ್ಟಿನ ಈ ಸಲ ಇನ್ನೂ ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಬಂದಿದ್ದಾವೆ ನೋಡಿ. ಕಲರ್ಸ್ ಆಪ್ಷನ್ನು ಲಾಸ್ಟ್ ಟೈಮ್ಗಿನೂ ಇನ್ನೂ ಚೆನ್ನಾಗಿದ್ದಾವೆ.
One go.
Okay, next ಇದೆಲ್ಲ ಫ್ಯಾನ್ಸಿ ಸ್ಯಾರಿಗಳಾ?
Fancy madam.
Light weight fancy ಸ್ಯಾರಿಗಳಿವೆಲ್ಲ. 1395, ಇನ್ನು 5% ಡಿಸ್ಕೌಂಟ್ ಆಗುತ್ತೆ. ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸುತ್ತೆ ಇದು ಅಲ್ಲ, ಮಸ್ತಿದೆ, ಸೂಪರ್.
ಹ್ಮ್.
ತುಂಬಾ ಇದೆ. ಈ ಸರಿ ಫ್ಯಾನ್ಸಿ ಸ್ಯಾರಿ ಅಂತೆಲ್ಲ ಇಟ್ಬಿಟ್ಟಿದ್ದಾರೆ ಇಲ್ಲಿ, ಚೆನ್ನಾಗಿದೆ. ನೆಕ್ಸ್ಟ್ ಇದು ಟಿಶ್ಯೂ ಎಂತ
ಇದು ಬನಾರಸ್, ಬನಾರಸ್ ಕಾಟನ್, ಬನಾರಸ್
ಬಡಾವಾಸ್ ಕಾಟನ್, ಬನಾರಸ್. <laughs> ನಾನು ಇದೇನಪ್ಪ ಅಂತೀನಿ, ಬನಾರಸ್ ಕಾಟನ್ ಇದು. ಸೊ ಅವ್ರಿಗೆ ಪಾಪ ತಮಿಳು ಕನ್ನಡ ಎರಡು ಮಿಕ್ಸ್ ಆಗಿರೋದ್ರಿಂದ ಅವ್ರ ಪ್ರೊನೌನ್ಸಿಯೇಷನಲ್ಲಿ ನನಗೆ ರಾಂಗ್ ಆಗಿ ಕೇಳಿಸುತ್ತೆ. ಓಕೆ, ಬನಾರಸಿ ಸಿಲ್ಕ್ ಇದು. ಓಕೆ, ನೆಕ್ಸ್ಟ್ ಇದು ಫ್ಯಾನ್ಸಿ.
ಫ್ಯಾನ್ಸಿ.
ಓಕೆ, ಇದೆಲ್ಲ ಬಾಕ್ಸಲ್ಲಿ ಇರೋದು ಫ್ಯಾನ್ಸಿ ಸ್ಯಾರಿಗಳು. ಓಕೆ, ನೆಕ್ಸ್ಟು
ಇದು ಫ್ಯಾನ್ಸಿ, ಇದು ಎಲ್ಲ fancy.
ಎಲ್ಲ ಫ್ಯಾನ್ಸಿ. Okay, ಎಲ್ಲ ಫ್ಯಾನ್ಸಿ ಗೋಲ್ಡ್ ಜರಿ ಇರುವಂಥದ್ದು. ಇಲ್ಲಿ ಫ್ಯಾನ್ಸಿ ಸೀರೆಗಳು ಈ ಥರ ಗೋಲ್ಡ್ ಜರಿ ಇರುವಂಥದ್ದು ಈ ಥರ ಎಲ್ಲ ಇದೆ. ಇಲ್ಲಿ ಇದನ್ನು ಅಷ್ಟೇ, ಇಲ್ಲೆಲ್ಲನೂ ಹಾಗೆ ಇರುವಂಥದ್ದು. ಇಲ್ಲಿ ಇದು ಇದ್ಯಾವ ಏನಿದು
485 starting.
Starting ಪ್ರೈಸಾ? Okay, 485 rupees. Normally fancy type simple sari ಬೇಕಂತಂದರೆ ಅದನ್ನು ಇಟ್ಟಿದ್ದಾರೆ. ಒಂದೇ ಥರ ಇದೆ, ಆದರೆ ಇದೆಲ್ಲ ಡಿಸೈನ್ ಬೇರೆ, ಕಲರ್ ಎಲ್ಲ ಒಂದೇ ಥರ ಪ್ಯಾಟರ್ನ್ ಇಟ್ಟಿದ್ದಾರೆ. ಇದು ಕಾಟನ್, ಇದು Cotton type.
Six type.
ಇದು ಸಿಲ್ಕ್ ಕಾಟನ್ನಾ?
ಇದು ಸಿಲ್ಕ್ ಕಾಟನ್
ಓಕೆ, ಹೆಂಗೆ ವಾಶ್ ಮಾಡ್ಬೋದಾ ಇದು?
ನಾರ್ಮಲ್ ಹಾಸ್ಕೊಂಡು ಏನಾಗುತ್ತೆ, ನಾರ್ಮಲ್
ನಾರ್ಮಲ್ ವಾಶಾ? ಹೌದಾ? ಏನು ಪ್ರೈಸು?
1460.
1460. ಓ, 1465.
ಒಂದೊಂದು ಒಂದು price.
ಓ, ಒಂದೊಂದು ಒಂದೊಂದು ಥರ ಪ್ರೈಸ್ ಇದೆ. ಓಕೆ, ಅಲ್ಲಿ ನೋಡಿದ್ವಲ್ಲ ಯಾವುದೋ ಸಿಲ್ಕ್ ಅಂದ್ಬಿಟ್ಟು ಆ ಥರದ್ದೇ ಅಲ್ಲ same
Right, silk cotton, silk cotton,
silk ಕಾಟನ್ನಾ? ನೋಡಿ, ಕವರ್ ಸುತ್ತಿ ನೀಟಾಗಿ ಇಟ್ಬಿಟ್ಟಿದ್ದಾರೆ. ಸಿಲ್ಕ್ ಕಾಟನ್ ಆಗಿರೋದ್ರಿಂದ ನಾರ್ಮಲ್ ವಾಶ್ ಮಾಡೋ ಪ್ರಾಬ್ಲಮ್ ಇಲ್ಲ. ಕಾಟನ್ ಅಂದಾಗ ಅದೇ ಅಲ್ವಾ ಸ್ವಲ್ಪ.
cotton silk mix ಬರುತ್ತೆ.
ಬ್ಲೌಸ್ ಹೇಗೆ ಬರುತ್ತೆ ಇರೋದು?
ಬ್ಲೌಸ್ ಕಾಂಟ್ರಾಸ್ಟು ಸೆಲ್ಫ್ ಆ ಥರ ಬರುತ್ತೆ.
ಆ ಥರ ಬರುತ್ತಲ್ಲ. ಓಕೆ, ಅದು ನೀವು ಕ್ಲೋಸ್ ಮಾಡಿ ಇಟ್ಬಿಟ್ರೆ ಗೊತ್ತಾಗುತ್ತಾ ಅದು?
ಓಪನ್ ಮಾಡಿ ಗೊತ್ತಾಗುತ್ತೆ.
ಹಾಂ ಹಾಂ, ಓಕೆ, ಈ ಥರನಾ? ಬ್ಲೌಸ್ ಎಷ್ಟು ಮೀಟ್ರ್ ಬರುತ್ತೆ?
Same 6.5 side ಪೂರ್ತಿ.
same. ಏನು ಬ್ಲೌಸೇ ಪ್ರಾಬ್ಲಮ್ ಆಗ್ಬಿಡೋದು, ಅದಕ್ಕೋಸ್ಕರ ಕೇಳಿದೆ. ಓಕೆ, ಇದೆಲ್ಲ ಕಾಟನ್ ಸೀರೆಗಳು ಇಲ್ಲೆಲ್ಲನೂ.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದಾವೆ ಎಲ್ಲಾನು, ಒಂದೊಂದು ಒಂದೊಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಯಾಕೆ ಕುತ್ಕೊಳ್ಳುತ್ತಲ್ಲ ಇದು, ಕುತ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಇಲ್ಲೊಂದು ಕಲರ್ ಇದೆ, ಸೇಮ್ ಕಲರ, ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಇದೊಂದು ಸ್ವಲ್ಪ ಸಾಫ್ಟಾಗಿದೆ, ಕಾಟನಲ್ಲಿ ಸಾಫ್ಟಾಗಿ ನೋಡ್ಬೋದು, ಕಾಟನಲ್ಲಿ ನೀವು ಇದನ್ನು ಚೆನ್ನಾಗಿದೆ. ಎಲ್ಲ ಈ ಬುಕ್ಕು ಬೈಂಡ್ ಹಾಕ್ಬಿಟ್ಟಿರೋ ಥರ ಸೀರೆನ ಬೈಂಡ್ ಹಾಕ್ಬಿಟ್ಟು ಹಾಕ್ಬಿಟ್ಟು ಇಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ಬೇಗ ಬೇಗ ಬಂದು ಕಲೆಕ್ಷನ್ಸು ಯಾರಿಗೆ ಬೇಕು ಅದು ತೊಗೊಳ್ಳಿ. ನೋಡಿ, ಬ್ಲೂ ಕಲರ್, ಅದು ಬ್ಲ್ಯಾಕ್ ಥರ ಕಾಣಿಸುತ್ತೆ, ಬ್ಲೂ ಕಲರ್ ಅದು ಚೆನ್ನಾಗಿದೆ, ಮಸ್ತಿದೆ ಹೀಗೆ. ಓಕೆ, ಸೊ ಹೇಳ್ದಾಗೆ ಇವತ್ತೇ ಸೇಲ್ ಇರುವಂಥದ್ದು. ಇವತ್ತಿಂದ ಸಂಡೇವರೆಗೂ ಇನ್ನು 5 ದಿನ ಇರುತ್ತೆ. ಇದು Rajajinagar ವೆಸ್ಟ್ ಆಫ್ ಕೋರ್ಡ್ ರೋಡಲ್ಲಿ Nagadevaki palace ಇದೆಯಲ್ಲ, ಸೊ ಅಲ್ಲಿ ಈ GRB ಅವರು ಸಿಲ್ಕ್, GRB silk ಹಾಕಿರೋದು. ಅಡ್ರೆಸ್ ಎಲ್ಲ ಪ್ರತಿಯೊಂದನ್ನು ಮೆನ್ಷನ್ ಮಾಡಿರ್ತೀನಿ. ನಿಮ್ಗೇನೋ ಗೊತ್ತಾಗಲಿಲ್ಲ ಅಂತಂದರೆ ಕಾಂಟ್ಯಾಕ್ಟ್ ನಂಬರು ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಚೆಕ್ ಮಾಡ್ಬೋದು ನೀವು, ಓಕೆನಾ? ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ GRB ಸಿಲ್ಕಲ್ಲಿ ಮಾಡಿರುವಂಥ ವಿಡಿಯೋ, ಒಂದು ಅಪ್ಡೇಟ್ ಅಷ್ಟೇನೆ. ಸೊ ಇನ್ವೈಟ್ ಮಾಡೋದು ಬೇಕಾದ್ರೆ, ಯಾಕಂದರೆ ಅವ್ರು ಸೇಲ್ ಹಾಕಿದಾರಲ್ಲ ಇವಾಗ ಧನುರ್ಮಾಸ ಇರೋದ್ರಿಂದ, ಇವಾಗ ಅವರು ಮೊದಲು ವರಮಹಾಲಕ್ಷ್ಮಿ ಹಬ್ಬದ ಟೈಮ್ನಲ್ಲಿ ಯಾವುದು ಆಷಾಢದಲ್ಲಿ ಸೇಲ್ ಹಾಕಿದ್ರು ಅವ್ರು. ಈ ಥರ ಟೈಮ್ನಲ್ಲಿ ಮಾತ್ರ ಅವ್ರು ಸೇಲ್ ಹಾಕೋದು, ಯಾವಾಗಲೂ ಹಾಕಲ್ಲ ಸೇಲು. ಇವಾಗ ಅವಾಗ ಹಾಕಿದ್ದಕ್ಕೆ ಮತ್ತು ಆಷಾಢದಲ್ಲಿ ಹಾಕಿದ್ದಕ್ಕೆ ಇವಾಗ ಧನುರ್ಮಾಸದಲ್ಲಿ ಹಾಕಿದ್ದಾರೆ ಅಷ್ಟೇ. ಮತ್ತೆ ನೆಕ್ಸ್ಟ್ ಆಷಾಢಕ್ಕೆ ಅವ್ರು ಮತ್ತೆ ಮತ್ತೆ ಹಾಕ್ತಾ ಇರಲ್ಲ. ಆದ್ದರಿಂದ ನಿಮ್ಗೆ ಏನಾದರೂ ಮುಂಚಿತವಾಗೇ ಬೇಕು ಅಂತ ಅಂದ್ರೂ ನೀವು ಬಂದು ಬೈ ಮಾಡ್ಬೋದು ಸೀರೆಗಳನ್ನ, ಓಕೆನಾ? ಯಾಕೆಂದ್ರೆ ಮತ್ತೆ ಮತ್ತೆ ಈ ಆಫರ್ ಪ್ರೈಸಿಗೆ ನಿಮಗೆ ಸಿಗೋದಿಲ್ಲ. ಓಕೆ, ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಏನಾದ್ರು ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.